C I D ಮುಂದೆ ಸರೆಂಡರ್ ಆಗ್ತಾರಾ byrathi basavaraj? ಸಿಐಡಿ ಮುಂದೆ byrathi basavaraj ಶರಣಾಗತಿ ಸಾಧ್ಯತೆ ಇದೆ. ಸಿಐಡಿ ಕಚೇರಿ ಮುಂದೆ ಈಗಾಗಲೇ ಪೊಲೀಸರು ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಸಿಕ್ಕೇ ಸಿಗ್ತಾರೆ ಅಂತಲ್ಲ, ಸಿಗಲ್ಲ ಅಂತಲೂ ಅಲ್ಲ, ಹಾಗಾಗಿ ಯಾವುದಕ್ಕೂ ಇರ್ಲಪ್ಪ ಅಂತ ಹೇಳಿ ಪೊಲೀಸರು ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ಎನಿ ಟೈಮ್ ಯಾವುದೇ ಕ್ಷಣದಲ್ಲೂ ಬೇಕಾದರೂ ಅವರು ಅರೆಸ್ಟ್ ಆಗ್ಬೋದು. ಹಾಗಾಗಿ ಸಿಐಡಿ ಕಚೇರಿ ಮುಂದೆ ಪೊಲೀಸರು ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ಮಾಜಿ ಸಚಿವ byrathi basavaraj ಸಿಐಡಿ ಮುಂದೆ ಸರೆಂಡರ್ ಆಗುವಂತಹ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಇನ್ನೂ ತಪ್ಪಿಸ್ಕೊಳ್ಳುವಂತಹ ಯಾವುದೇ ಅವಕಾಶವಿಲ್ಲ. ಎಲ್ಲಾ ಆಪ್ಷನ್ಸ್ಗಳು ಇವತ್ತು ಮುಚ್ಚೋಯ್ತು. ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು, ಅಲ್ಲೇನಾದ್ರೂ ನಿರೀಕ್ಷಣಾ ಜಾಮೀನು ಸಿಗುತ್ತಾ ಅಂತ ಹೇಳಿ ಅಲ್ಲೂ ಕೂಡ ಕೋರ್ಟ್ ತಿರಸ್ಕರಿಸಿದೆ. ಹೀಗಾಗಿ ಇನ್ಯಾವುದೇ ಆಪ್ಷನ್ ಸದ್ಯಕ್ಕೆ ಇಲ್ಲಿ ಉಳ್ಕೊಂಡಿಲ್ಲ. ಹಾಗಾಗಿ ಸರೆಂಡರ್ ಆಗುವಂತಹ ಸಾಧ್ಯತೆ ಇದೆ. ಎಲ್ ಎಲ್ಲ ಆಪ್ಷನ್ಸ್ಗಳು ಕ್ಲೋಸ್ ಆದಂಥ ನಿಟ್ಟಿನಲ್ಲಿ. ಹೀಗಾಗಿ ಸಿಐಡಿ ಮುಂದೆ ಪೊಲೀಸರು ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಸ್ಥಳಕ್ಕೆ ಈಗಾಗಲೇ ಕೆಎಸ್ಆರ್ಪಿ ನಿಯೋಜನೆಯನ್ನ ಮಾಡಲಾಗಿದೆ. ಬ್ಯಾರಿಕೇಡವನ್ನ ಅಳವಡಿಸ್ಕೊಂಡಿದ್ದಾರೆ ಕೆಎಸ್ಆರ್ಪಿ ಪೊಲೀಸರು. ಹಾಗಾದ್ರೆ ಇದು ಒಂದು ಸೂಚನೆನ, ಅವರೇ ಬಂದು ಸರೆಂಡರ್ ಆಗ್ತಾರ ಅಥವಾ ಎಲ್ಲಿದ್ರು ಯಾವುದೇ ಮೂಲೆಯಲ್ಲಿದ್ರು ಇವತ್ತು ಕರ್ಕೊಂಡು ಬರೋದಕ್ಕೆ ಎಲ್ಲಾ ತಯಾರಿ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆಯನ್ನ ಹುಟ್ಟಾಕಿದೆ. ಇನ್ನು ರೌಡಿ ಶೀಕರ್ ರೌಡಿ ಶೀಟರ್ ಬಿಕ್ಲು ಶಿವ ಹತ್ಯೆ ಪ್ರಕರಣದಲ್ಲಿ ಸದ್ಯಕ್ಕೆ ಪ್ರಮುಖ ಆರೋಪಿಯಾಗಿರುವಂತಹ ಈಗ ಬೈರತಿ ಬಸವರಾಜ್ಗೆ ತೀವ್ರ ಶೋಧವನ್ನ ನಡೆಸಲಾಗ್ತಾ ಇದೆ. ಈಗಾಗಲೇ ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಬಹಳಷ್ಟು ಪ್ರಯತ್ನ ಪಟ್ಟರು, ತನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೂ ಪ್ರಯತ್ನ ಪಟ್ಟರು, ತಲೆ ಮರೆಸ್ಕೊಂಡ್ರು. ಆದರೂ ಕೂಡ ಎಲ್ಲಿಯೂ ಜಾಮೀನು ಅರ್ಜಿಯನ್ನ ಏನೋ ಪುರಸ್ಕರಿಸ್ಬಿಡುತ್ತೆ ಪೋಸ್ ಕೋರ್ಟ್ ಅನ್ಕೊಂಡಿದ್ರು. ಆದ್ರೆ ಎಲ್ಲಾ ಕಡೆ ಹಿನ್ನಡೆಯಾದಂಥ ಸಂದರ್ಭದಲ್ಲಿ ಈಗ ಸದ್ಯಕ್ಕೆ ಬೇರೆ ಯಾವುದೇ ಆಪ್ಷನ್ ಇಲ್ಲದೆ ಪೊಲೀಸರಿಗೆ ಸಿಗ್ಲೇಬೇಕಾಗಿದೆ. ಒಂದು ಕಡೆ ಸಿಐಡಿ ಮುಂದೆ ತಾವಾಗೇ ಸರೆಂಡರ್ ಆಗಬಹುದಾ ಎನ್ನುವಂಥ ಪ್ರಶ್ನೆ ಇರೋದ್ರಿಂದ ಸಿಐಡಿ ಕಚೇರಿ ಮುಂದೆ ಸಹಜವಾಗಿ ಪೊಲೀಸರ ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡೋದ್ರ ಜೊತೆಗೆ ಬ್ಯಾರಿಕೇಡ್ ಅನ್ನ ಕೂಡ ಅಳವಡಿಸಿದ್ದಾರೆ ಕೆಎಸ್ಆರ್ಪಿ ಪೊಲೀಸರು. ಎಸ್ ಇನ್ನು ಸಿಐಡಿ ಕಚೇರಿ ಮುಂದೆ ಈಗಾಗಲೇ ಪೊಲೀಸ್ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಿ. ಇನ್ನು ರೌಡಿ ಶೀಟರ್ ಬಿಕ್ಲು ಶಿವ ಒಂದು ಕೊಲೆ ಪ್ರಕರಣದಲ್ಲಿ ಜಮೀನು ವಿಚಾರವಾಗಿ ಕೊಲೆ ನಡೆದಿತ್ತು ಅಂತ ಸದ್ಯಕ್ಕೆ ಶಿವಕುಮಾರ್ ಅವರ ತಾಯಿನೇ ಆರೋಪ ಮಾಡಿರುವಂಥದ್ದು, ದೂರು ಕೊಟ್ಟಿರುವಂಥದ್ದು. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಐದನೇ ಆರೋಪಿಯಾಗಿ ಈ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಂಡಿರುವಂತಹ byrathi basavaraj ಯಾವುದೇ ಕ್ಷಣದಲ್ಲೂ ಕೂಡ ಅರೆಸ್ಟ್ ಆಗಬಹುದು. ಈಗಾಗಲೇ ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಆದ್ರೆ ಎಲ್ಲೂ ಕೂಡ ಸಿಗದಂತೆ ತಮ್ಮ ಸುಳಿವನ್ನ ಬಿಟ್ಟು ಕೊಡದಂತೆ ಭಾರಿ ಹುಷಾರಾಗಿ ಹೆಜ್ಜೆ ಹೆಜ್ಜೆಯನ್ನ ಇಟ್ಟು ಮುಂದೆ ಸಾಗ್ತಾ ಇದ್ರು. ಸದ್ಯಕ್ಕಿರುವಂತಹ ಅಪ್ಡೇಟ್ಸ್ ಪ್ರಕಾರ ಹೊರ ರಾಜ್ಯದಲ್ಲಿ ಒಂದು ಕಡೆ ತಲೆ ಮರೆಸ್ಕೊಂಡಿದ್ದಾರೆ ಅಂತ ಹೇಳಿ, ಆದ್ರೆ ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಹೊರ ದೇಶಕ್ಕೆ ಹೋಗುವಂಥ ಯಾವುದೇ ಪ್ರಮೇಯ ಕೂಡ ಇಲ್ಲ. ಹಾಗಾಗಿ ಸದ್ಯಕ್ಕೆ ಇನ್ನೇನು ಸಿಗಲೇಬೇಕು, ಶತಾಯ ಗತಾಯ ಬಂಧನ ಮಾಡೋದಕ್ಕೆ ಸಿಐಡಿ ಸಕಲ ಪ್ರಯತ್ನವನ್ನ ಕೂಡ ನಡೆಸ್ಬಿಟ್ಟಿದೆ. ದೇವಸ್ಥಾನ ಆಗಿರ್ಬೋದು, ಭೈರತಿ ಆಪ್ತರ ಸಂಪರ್ಕದ ಬಗ್ಗೆ ಕೂಡ ಸಿಐಡಿ ತೀವ್ರ ನಿಗಾವನ್ನ ಇರಿಸಿದೆ. ಯಾವುದೇ ಕ್ಷಣದಲ್ಲಿ ಅವರ ಫೋನ್ ಟ್ರ್ಯಾಪ್ ಮಾಡುವಂಥದ್ದಾಗಿರ್ಬೋದು ಅಥವಾ ಯಾರಾದರೂ ಅವರ ಆಪ್ತರಿಗೆ ಕರೆ ಮಾಡಿದ್ದಾರಾ ಎನ್ನುವಂಥ ದೃಷ್ಟಿಕೋನದಲ್ಲೂ ಕೂಡ ಸಿಐಡಿ ತನ್ನ ಎಲ್ಲ ಸತತ ಪ್ರಯತ್ನವನ್ನ ಕೂಡ ಮುಂದುವರಿಸಿದೆ.